ರಾಜ್ಯದ ಮೂಲೆ ಮೂಲೆಯಲ್ಲಿ ವಿವಿಧ ಜಿಲ್ಲೆಗಳಿಂದ ನಮ್ಮ ಎಲ್ಲಾ ಪ್ರತಿನಿಧಿಗಳು ಏಕಕಾಲಕ್ಕೆ ಆಯಾ ಜಿಲ್ಲೆಗಳ ಸಂಪೂರ್ಣ ಚಿತ್ರಣವನ್ನ ತೆರೆದಿಡ್ತಾರೆ. ಈಗ ನನ್ನ ಜೊತೆಯಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಂದ ಆಯಾ ಜಿಲ್ಲೆಗಳ ವರದಿಗಾರರು ಅಲ್ಲಿನ ಸುದ್ದಿಯನ್ನ ತಲುಪಿಸೋದಕ್ಕೆ ನನ್ನ ಜೊತೆಯಲ್ಲಿ ಜಾಯಿನ್ ಆಗಿದ್ದಾರೆ. ರಾಜ್ಯಾದ್ಯಂತ ಸಾರಿಗೆ ನೌಕರರು ತಮ್ಮ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಹೀಗಾಗಿ ಸಾರಿಗೆ ಬಸ್ಗಳು ಸ್ತಬ್ಧವಾಗುತ್ತಾ ಅನ್ನುವ ಆತಂಕ ಎದುರಾಗಿದೆ.
ಸಾರಿಗೆ ನೌಕರರಿಗೆ ಇವತ್ತೇನಾದ್ರೂ ಗುಡ್ ನ್ಯೂಸ್ ಸಿಗುತ್ತಾ ಅನ್ನೋ ಒಂದು ಪ್ರಶ್ನೆ ಕಾಡ್ತಾ ಇದೆ. ಕಾರಣ ಏನಂದ್ರೆ, ಕಳೆದ 6 ತಿಂಗಳ ಹಿಂದೆ ವಿವಿಧ ನಿಗಮಗಳಿಂದ ಸರ್ಕಾರದ ಮುಂದೆ ಬೇಡಿಕೆ ಇಟ್ಟು ಹೋರಾಟಕ್ಕೆ, ಪ್ರತಿಭಟನೆಗೆ ಮುಂದಾಗಿದಂತ ಸಿಬ್ಬಂದಿಯನ್ನ ಅನೇಕ ಸಂಘಟನೆಗಳು ಸೇರಿಕೊಂಡು ಸರ್ಕಾರದ ಮನವೊಲಿಸುವಂತ ಪ್ರಯತ್ನವನ್ನ ಮಾಡಿತ್ತು. ಈ ಸಂದರ್ಭದಲ್ಲಿ ತಮ್ಮ ಬೇಡಿಕೆಯನ್ನ ಸರ್ಕಾರದ ಮುಂದೆ ಇಟ್ಟಿತ್ತು. ಆದ್ರೆ ಈ ಸದ್ಯದ ಮಟ್ಟಿಗೆ ಅಂದ್ರೆ 6 ತಿಂಗಳ ಹಿಂದೆ ಬೇಡಿಕೆಗಳನ್ನ ಈಡೇರಿಸ್ತೇವೆ, ಸುಮಾರು 15ರಿಂದ 20 ಬೇಡಿಕೆಗಳ ಪೈಕಿ ಪ್ರಮುಖವಾದ ಬೇಡಿಕೆಗಳಲ್ಲಿ ಸಮಾನ ವೇತನ ನೀಡಬೇಕು, ಅದರ ಜೊತೆಗೆ ಅವರ ಗರಿಷ್ಠ ಮಿತಿಯನ್ನ ಹೆಚ್ಚಿಸಬೇಕು, ಅದರ ಜೊತೆಗೆ ಇನ್ಶೂರೆನ್ಸ್ ಫೆಸಿಲಿಟಿ ಇರಬಹುದು, ಈ ರೀತಿಯಾದಂತ ಪ್ರಮುಖ ಬೇಡಿಕೆಗಳನ್ನ ಇರಿಸಲಾಗಿತ್ತು. ಇವುಗಳನ್ನ ನಾವು ಈಡೇರಿಸ್ತೇವೆ ಅಂತ ಸರ್ಕಾರ ಭರವಸೆಯನ್ನ ಕೊಟ್ಟ ನಂತರ ಈ ಒಂದು ಪ್ರತಿಭಟನೆಯನ್ನ ಅಥವಾ ಹೋರಾಟವನ್ನ ಕೈ ಬಿಡಲಾಗಿತ್ತು. ಆದ್ರೆ ಇವತ್ತು ಜಂಟಿ ಕ್ರಿಯಾ ಸಮಿತಿಯ ಅನಂತ ಸುಬ್ಬಾರಾವ್ ನೇತೃತ್ವದಲ್ಲಿ ಸಿಎಂ ಸಿದ್ದರಾಮಯ್ಯರವರು 1 ಗಂಟೆಯ ಸಭೆಯನ್ನ ನಡೆಸಲಿದ್ದಾರೆ. ಇದಾದ ನಂತರ ಈ ಒಂದು ಬೇಡಿಕೆಗಳನ್ನ ಈಡೇರಿಸಲಾಗುತ್ತಾ ಇಲ್ವಾ ಅನ್ನೋ ಒಂದು ವಿಚಾರವಾಗಿ ಮುಂದಿನ ಹೋರಾಟವನ್ನ ಪ್ಲಾನ್ ಮಾಡ್ತೇವೆ ಅಂತ ಅನಂತ ಸುಬ್ಬಾರಾವ್ ಈಗಾಗಲೇ ತಿಳಿಸಿದ್ರು. ಆ ಒಂದು ಅಪ್ಡೇಟ್ಗಾಗಿ ಇಡೀ ರಾಜ್ಯದಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ನಿಗಮಗಳ ಸಾವಿರಾರು ಸಿಬ್ಬಂದಿ ಕಾಯ್ತಾ ಇದ್ದಾರೆ. ಕಾದ್ ನೋಡ್ಬೇಕಾಗತ್ತೆ, ಸಭೆ ಯಾರ ಪರವಾಗಿ ಆಗುತ್ತೆ, ಪ್ರತಿಫಲವಾಗಿರುತ್ತಾ ಇಲ್ವಾ, ವಿರುದ್ಧವಾಗುತ್ತಾ ಸರ್ಕಾರದ ನಡೆಯ ವಿರುದ್ಧ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಕ್ಯಾಮರಾ ಪರ್ಸನ್ ಮಧು ಜೊತೆ ಅಭಿಷೇಕ್ ಬಿವಿ, republic Kannada, Bengaluru.
ರಾಜ್ಯದ ಮೂಲೆ ಮೂಲೆಯಲ್ಲಿ ವಿವಿಧ ಜಿಲ್ಲೆಗಳಿಂದ ನಮ್ಮ ಎಲ್ಲಾ ಪ್ರತಿನಿಧಿಗಳು ಏಕಕಾಲಕ್ಕೆ ಆಯಾ ಜಿಲ್ಲೆಗಳ ಸಂಪೂರ್ಣ ಚಿತ್ರಣವನ್ನ ತೆರೆದಿಡ್ತಾರೆ. ಈಗ ನನ್ನ ಜೊತೆಯಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಂದ ಆಯಾ ಜಿಲ್ಲೆಗಳ ವರದಿಗಾರರು ಅಲ್ಲಿನ ಸುದ್ದಿಯನ್ನ ತಲುಪಿಸೋದಕ್ಕೆ ನನ್ನ ಜೊತೆಯಲ್ಲಿ ಜಾಯಿನ್ ಆಗಿದ್ದಾರೆ. ರಾಜ್ಯಾದ್ಯಂತ ಸಾರಿಗೆ ನೌಕರರು ತಮ್ಮ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಹೀಗಾಗಿ ಸಾರಿಗೆ ಬಸ್ಗಳು ಸ್ತಬ್ಧವಾಗುತ್ತಾ ಅನ್ನುವ ಆತಂಕ ಎದುರಾಗಿದೆ.
ಸಾರಿಗೆ ನೌಕರರಿಗೆ ಇವತ್ತೇನಾದ್ರೂ ಗುಡ್ ನ್ಯೂಸ್ ಸಿಗುತ್ತಾ ಅನ್ನೋ ಒಂದು ಪ್ರಶ್ನೆ ಕಾಡ್ತಾ ಇದೆ. ಕಾರಣ ಏನಂದ್ರೆ, ಕಳೆದ 6 ತಿಂಗಳ ಹಿಂದೆ ವಿವಿಧ ನಿಗಮಗಳಿಂದ ಸರ್ಕಾರದ ಮುಂದೆ ಬೇಡಿಕೆ ಇಟ್ಟು ಹೋರಾಟಕ್ಕೆ, ಪ್ರತಿಭಟನೆಗೆ ಮುಂದಾಗಿದಂತ ಸಿಬ್ಬಂದಿಯನ್ನ ಅನೇಕ ಸಂಘಟನೆಗಳು ಸೇರಿಕೊಂಡು ಸರ್ಕಾರದ ಮನವೊಲಿಸುವಂತ ಪ್ರಯತ್ನವನ್ನ ಮಾಡಿತ್ತು. ಈ ಸಂದರ್ಭದಲ್ಲಿ ತಮ್ಮ ಬೇಡಿಕೆಯನ್ನ ಸರ್ಕಾರದ ಮುಂದೆ ಇಟ್ಟಿತ್ತು. ಆದ್ರೆ ಈ ಸದ್ಯದ ಮಟ್ಟಿಗೆ ಅಂದ್ರೆ 6 ತಿಂಗಳ ಹಿಂದೆ ಬೇಡಿಕೆಗಳನ್ನ ಈಡೇರಿಸ್ತೇವೆ, ಸುಮಾರು 15ರಿಂದ 20 ಬೇಡಿಕೆಗಳ ಪೈಕಿ ಪ್ರಮುಖವಾದ ಬೇಡಿಕೆಗಳಲ್ಲಿ ಸಮಾನ ವೇತನ ನೀಡಬೇಕು, ಅದರ ಜೊತೆಗೆ ಅವರ ಗರಿಷ್ಠ ಮಿತಿಯನ್ನ ಹೆಚ್ಚಿಸಬೇಕು, ಅದರ ಜೊತೆಗೆ ಇನ್ಶೂರೆನ್ಸ್ ಫೆಸಿಲಿಟಿ ಇರಬಹುದು, ಈ ರೀತಿಯಾದಂತ ಪ್ರಮುಖ ಬೇಡಿಕೆಗಳನ್ನ ಇರಿಸಲಾಗಿತ್ತು. ಇವುಗಳನ್ನ ನಾವು ಈಡೇರಿಸ್ತೇವೆ ಅಂತ ಸರ್ಕಾರ ಭರವಸೆಯನ್ನ ಕೊಟ್ಟ ನಂತರ ಈ ಒಂದು ಪ್ರತಿಭಟನೆಯನ್ನ ಅಥವಾ ಹೋರಾಟವನ್ನ ಕೈ ಬಿಡಲಾಗಿತ್ತು. ಆದ್ರೆ ಇವತ್ತು ಜಂಟಿ ಕ್ರಿಯಾ ಸಮಿತಿಯ ಅನಂತ ಸುಬ್ಬಾರಾವ್ ನೇತೃತ್ವದಲ್ಲಿ ಸಿಎಂ ಸಿದ್ದರಾಮಯ್ಯರವರು 1 ಗಂಟೆಯ ಸಭೆಯನ್ನ ನಡೆಸಲಿದ್ದಾರೆ. ಇದಾದ ನಂತರ ಈ ಒಂದು ಬೇಡಿಕೆಗಳನ್ನ ಈಡೇರಿಸಲಾಗುತ್ತಾ ಇಲ್ವಾ ಅನ್ನೋ ಒಂದು ವಿಚಾರವಾಗಿ ಮುಂದಿನ ಹೋರಾಟವನ್ನ ಪ್ಲಾನ್ ಮಾಡ್ತೇವೆ ಅಂತ ಅನಂತ ಸುಬ್ಬರಾವ್ ಈಗಾಗಲೇ ತಿಳಿಸಿದ್ರು. ಆ ಒಂದು ಅಪ್ಡೇಟ್ಗಾಗಿ ಇಡೀ ರಾಜ್ಯದಲ್ಲಿ ಕಾರ್ಯನಿರ್ವಹಿಸ್ತಿರುವಂತ ನಿಗಮಗಳ ಸಾವಿರಾರು ಸಿಬ್ಬಂದಿ ಕಾಯ್ತಾ ಇದ್ದಾರೆ. ಕಾದ್ ನೋಡ್ಬೇಕಾಗತ್ತೆ, ಸಭೆ ಯಾರ ಪರವಾಗಿ ಆಗುತ್ತೆ, ಪ್ರತಿಫಲವಾಗಿರುತ್ತಾ ಇಲ್ವಾ, ವಿರುದ್ಧವಾಗುತ್ತಾ ಸರ್ಕಾರದ ನಡೆಯ ವಿರುದ್ಧ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಕ್ಯಾಮರಾ ಪರ್ಸನ್ ಮಧು ಜೊತೆ ಅಭಿಷೇಕ್ ಬಿವಿ, republic Kannada, Bengaluru.
ರಾಜ್ಯದ ಮೂಲೆ ಮೂಲೆಯಲ್ಲಿ ವಿವಿಧ ಜಿಲ್ಲೆಗಳಿಂದ ನಮ್ಮ ಎಲ್ಲಾ ಪ್ರತಿನಿಧಿಗಳು ಏಕಕಾಲಕ್ಕೆ ಆಯಾ ಜಿಲ್ಲೆಗಳ ಸಂಪೂರ್ಣ ಚಿತ್ರಣವನ್ನ ತೆರೆದಿಡ್ತಾರೆ. ಈಗ ನನ್ನ ಜೊತೆಯಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಂದ ಆಯಾ ಜಿಲ್ಲೆಗಳ ವರದಿಗಾರರು ಅಲ್ಲಿನ ಸುದ್ದಿಯನ್ನ ತಲುಪಿಸೋದಕ್ಕೆ ನನ್ನ ಜೊತೆಯಲ್ಲಿ ಜಾಯಿನ್ ಆಗಿದ್ದಾರೆ. ರಾಜ್ಯಾದ್ಯಂತ ಸಾರಿಗೆ ನೌಕರರು ತಮ್ಮ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಹೀಗಾಗಿ ಸಾರಿಗೆ ಬಸ್ಗಳು ಸ್ತಬ್ಧವಾಗುತ್ತಾ ಅನ್ನುವ ಆತಂಕ ಎದುರಾಗಿದೆ.
ಸಾರಿಗೆ ನೌಕರರಿಗೆ ಇವತ್ತೇನಾದ್ರೂ ಗುಡ್ ನ್ಯೂಸ್ ಸಿಗುತ್ತಾ ಅನ್ನೋ ಒಂದು ಪ್ರಶ್ನೆ ಕಾಡ್ತಾ ಇದೆ. ಕಾರಣ ಏನಂದ್ರೆ, ಕಳೆದ 6 ತಿಂಗಳ ಹಿಂದೆ ವಿವಿಧ ನಿಗಮಗಳಿಂದ ಸರ್ಕಾರದ ಮುಂದೆ ಬೇಡಿಕೆ ಇಟ್ಟು ಹೋರಾಟಕ್ಕೆ, ಪ್ರತಿಭಟನೆಗೆ ಮುಂದಾಗಿದಂತ ಸಿಬ್ಬಂದಿಯನ್ನ ಅನೇಕ ಸಂಘಟನೆಗಳು ಸೇರಿಕೊಂಡು ಸರ್ಕಾರದ ಮನವೊಲಿಸುವಂತ ಪ್ರಯತ್ನವನ್ನ ಮಾಡಿತ್ತು. ಈ ಸಂದರ್ಭದಲ್ಲಿ ತಮ್ಮ ಬೇಡಿಕೆಯನ್ನ ಸರ್ಕಾರದ ಮುಂದೆ ಇಟ್ಟಿತ್ತು. ಆದ್ರೆ ಈ ಸದ್ಯದ ಮಟ್ಟಿಗೆ ಅಂದ್ರೆ 6 ತಿಂಗಳ ಹಿಂದೆ ಬೇಡಿಕೆಗಳನ್ನ ಈಡೇರಿಸ್ತೇವೆ, ಸುಮಾರು 15ರಿಂದ 20 ಬೇಡಿಕೆಗಳ ಪೈಕಿ ಪ್ರಮುಖವಾದ ಬೇಡಿಕೆಗಳಲ್ಲಿ ಸಮಾನ ವೇತನ ನೀಡಬೇಕು, ಅದರ ಜೊತೆಗೆ ಅವರ ಗರಿಷ್ಠ ಮಿತಿಯನ್ನ ಹೆಚ್ಚಿಸಬೇಕು, ಅದರ ಜೊತೆಗೆ ಇನ್ಶೂರೆನ್ಸ್ ಫೆಸಿಲಿಟಿ ಇರಬಹುದು, ಈ ರೀತಿಯಾದಂತ ಪ್ರಮುಖ ಬೇಡಿಕೆಗಳನ್ನ ಇರಿಸಲಾಗಿತ್ತು. ಇವುಗಳನ್ನ ನಾವು ಈಡೇರಿಸ್ತೇವೆ ಅಂತ ಸರ್ಕಾರ ಭರವಸೆಯನ್ನ ಕೊಟ್ಟ ನಂತರ ಈ ಒಂದು ಪ್ರತಿಭಟನೆಯನ್ನ ಅಥವಾ ಹೋರಾಟವನ್ನ ಕೈ ಬಿಡಲಾಗಿತ್ತು. ಆದ್ರೆ ಇವತ್ತು ಜಂಟಿ ಕ್ರಿಯಾ ಸಮಿತಿಯ ಅನಂತ ಸುಬ್ಬಾರಾವ್ ನೇತೃತ್ವದಲ್ಲಿ ಸಿಎಂ ಸಿದ್ದರಾಮಯ್ಯರವರು 1 ಗಂಟೆಯ ಸಭೆಯನ್ನ ನಡೆಸಲಿದ್ದಾರೆ. ಇದಾದ ನಂತರ ಈ ಒಂದು ಬೇಡಿಕೆಗಳನ್ನ ಈಡೇರಿಸಲಾಗುತ್ತಾ ಇಲ್ವಾ ಅನ್ನೋ ಒಂದು ವಿಚಾರವಾಗಿ ಮುಂದಿನ ಹೋರಾಟವನ್ನ ಪ್ಲಾನ್ ಮಾಡ್ತೇವೆ ಅಂತ ಅನಂತ ಸುಬ್ಬರಾವ್ ಈಗಾಗಲೇ ತಿಳಿಸಿದ್ರು. ಆ ಒಂದು ಅಪ್ಡೇಟ್ಗಾಗಿ ಇಡೀ ರಾಜ್ಯದಲ್ಲಿ ಕಾರ್ಯನಿರ್ವಹಿಸ್ತಿರುವಂತ ನಿಗಮಗಳ ಸಾವಿರಾರು ಸಿಬ್ಬಂದಿ ಕಾಯ್ತಾ ಇದ್ದಾರೆ. ಕಾದ್ ನೋಡ್ಬೇಕಾಗತ್ತೆ, ಸಭೆ ಯಾರ ಪರವಾಗಿ ಆಗುತ್ತೆ, ಪ್ರತಿಫಲವಾಗಿರುತ್ತಾ ಇಲ್ವಾ, ವಿರುದ್ಧವಾಗುತ್ತಾ ಸರ್ಕಾರದ ನಡೆಯ ವಿರುದ್ಧ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಕ್ಯಾಮರಾ ಪರ್ಸನ್ ಮಧು ಜೊತೆ ಅಭಿಷೇಕ್ ಬಿವಿ, republic Kannada, Bengaluru.
ರಾಜ್ಯದ ಮೂಲೆ ಮೂಲೆಯಲ್ಲಿ ವಿವಿಧ ಜಿಲ್ಲೆಗಳಿಂದ ನಮ್ಮ ಎಲ್ಲಾ ಪ್ರತಿನಿಧಿಗಳು ಏಕಕಾಲಕ್ಕೆ ಆಯಾ ಜಿಲ್ಲೆಗಳ ಸಂಪೂರ್ಣ ಚಿತ್ರಣವನ್ನ ತೆರೆದಿಡ್ತಾರೆ. ಈಗ ನನ್ನ ಜೊತೆಯಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಂದ ಆಯಾ ಜಿಲ್ಲೆಗಳ ವರದಿಗಾರರು ಅಲ್ಲಿನ ಸುದ್ದಿಯನ್ನ ತಲುಪಿಸೋದಕ್ಕೆ ನನ್ನ ಜೊತೆಯಲ್ಲಿ ಜಾಯಿನ್ ಆಗಿದ್ದಾರೆ. ರಾಜ್ಯಾದ್ಯಂತ ಸಾರಿಗೆ ನೌಕರರು ತಮ್ಮ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಹೀಗಾಗಿ ಸಾರಿಗೆ ಬಸ್ಗಳು ಸ್ತಬ್ಧವಾಗುತ್ತಾ ಅನ್ನುವ ಆತಂಕ ಎದುರಾಗಿದೆ.
ಸಾರಿಗೆ ನೌಕರರಿಗೆ ಇವತ್ತೇನಾದ್ರೂ ಗುಡ್ ನ್ಯೂಸ್ ಸಿಗುತ್ತಾ ಅನ್ನೋ ಒಂದು ಪ್ರಶ್ನೆ ಕಾಡ್ತಾ ಇದೆ. ಕಾರಣ ಏನಂದ್ರೆ, ಕಳೆದ 6 ತಿಂಗಳ ಹಿಂದೆ ವಿವಿಧ ನಿಗಮಗಳಿಂದ ಸರ್ಕಾರದ ಮುಂದೆ ಬೇಡಿಕೆ ಇಟ್ಟು ಹೋರಾಟಕ್ಕೆ, ಪ್ರತಿಭಟನೆಗೆ ಮುಂದಾಗಿದಂತ ಸಿಬ್ಬಂದಿಯನ್ನ ಅನೇಕ ಸಂಘಟನೆಗಳು ಸೇರಿಕೊಂಡು ಸರ್ಕಾರದ ಮನವೊಲಿಸುವಂತ ಪ್ರಯತ್ನವನ್ನ ಮಾಡಿತ್ತು. ಈ ಸಂದರ್ಭದಲ್ಲಿ ತಮ್ಮ ಬೇಡಿಕೆಯನ್ನ ಸರ್ಕಾರದ ಮುಂದೆ ಇಟ್ಟಿತ್ತು. ಆದ್ರೆ ಈ ಸದ್ಯದ ಮಟ್ಟಿಗೆ ಅಂದ್ರೆ 6 ತಿಂಗಳ ಹಿಂದೆ ಬೇಡಿಕೆಗಳನ್ನ ಈಡೇರಿಸ್ತೇವೆ, ಸುಮಾರು 15ರಿಂದ 20 ಬೇಡಿಕೆಗಳ ಪೈಕಿ ಪ್ರಮುಖವಾದ ಬೇಡಿಕೆಗಳಲ್ಲಿ ಸಮಾನ ವೇತನ ನೀಡಬೇಕು, ಅದರ ಜೊತೆಗೆ ಅವರ ಗರಿಷ್ಠ ಮಿತಿಯನ್ನ ಹೆಚ್ಚಿಸಬೇಕು, ಅದರ ಜೊತೆಗೆ ಇನ್ಶೂರೆನ್ಸ್ ಫೆಸಿಲಿಟಿ ಇರ್ಬೋದು, ಈ ರೀತಿಯಾದಂತ ಪ್ರಮುಖ ಬೇಡಿಕೆಗಳನ್ನ ಇರಿಸಲಾಗಿತ್ತು. ಇವುಗಳನ್ನ ನಾವು ಈಡೇರಿಸ್ತೇವೆ ಅಂತ ಸರ್ಕಾರ ಭರವಸೆಯನ್ನ ಕೊಟ್ಟ ನಂತರ ಈ ಒಂದು ಪ್ರತಿಭಟನೆಯನ್ನ ಅಥವಾ ಹೋರಾಟವನ್ನ ಕೈ ಬಿಡಲಾಗಿತ್ತು. ಆದ್ರೆ ಇವತ್ತು ಜಂಟಿ ಕ್ರಿಯಾ ಸಮಿತಿಯ ಅನಂತ ಸುಬ್ಬಾರಾವ್ ನೇತೃತ್ವದಲ್ಲಿ ಸಿಎಂ ಸಿದ್ದರಾಮಯ್ಯರವರು 1 ಗಂಟೆಯ ಸಭೆಯನ್ನ ನಡೆಸಲಿದ್ದಾರೆ. ಇದಾದ ನಂತರ ಈ ಒಂದು ಬೇಡಿಕೆಗಳನ್ನ ಈಡೇರಿಸಲಾಗುತ್ತಾ ಇಲ್ವಾ ಅನ್ನೋ ಒಂದು ವಿಚಾರವಾಗಿ ಮುಂದಿನ ಹೋರಾಟವನ್ನ ಪ್ಲಾನ್ ಮಾಡ್ತೇವೆ ಅಂತ ಅನಂತ ಸುಬ್ಬಾರಾವ್ ಈಗಾಗಲೇ ತಿಳಿಸಿದ್ರು. ಆ ಒಂದು ಅಪ್ಡೇಟ್ಗಾಗಿ ಇಡೀ ರಾಜ್ಯದಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ನಿಗಮಗಳ ಸಾವಿರಾರು ಸಿಬ್ಬಂದಿ ಕಾಯ್ತಾ ಇದ್ದಾರೆ. ಕಾದ್ ನೋಡ್ಬೇಕಾಗತ್ತೆ, ಸಭೆ ಯಾರ ಪರವಾಗಿ ಆಗುತ್ತೆ, ಪ್ರತಿಫಲವಾಗಿರುತ್ತಾ ಇಲ್ವಾ, ವಿರುದ್ಧವಾಗುತ್ತಾ ಸರ್ಕಾರದ ನಡೆಯ ವಿರುದ್ಧ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಕ್ಯಾಮರಾ ಪರ್ಸನ್ ಮಧು ಜೊತೆ ಅಭಿಷೇಕ್ ಬಿವಿ, republic Kannada, Bengaluru.